ಏಕೆಂದರೆ ಇವತ್ತು ಅವ್ರದ್ದು ಪುಣ್ಯ ಕಾರ್ಯ ಹಾಗಾಗಿ ಇಲ್ಲಿಗೆ ನಾವೆಲ್ಲ ಬಂದಿದ್ದೀವಿ ಲೀಲಕ್ಕನ ಬಗ್ಗೆ ಹೇಳಬೇಕು ಅಂತಂತಂದರೆ ಕನ್ನಡ ಚಿತ್ರರಂಗದಲ್ಲಿ ನನ್ನ ಸ್ವಂತ ಅಭಿಪ್ರಾಯ ಹೇಳಬೇಕು ಅಂದರೆ ಮನೆ ಹಿರಿಯ ಅಕ್ಕ ಇದ್ದಂಗೆ ನನಗೆ ತುಂಬ ಸ್ವಂತ ಅಕ್ಕ ಇದ್ದಂಗೆ ಅಂತಂತಂದರೆ ಆ ಅಮ್ಮ ಅವ್ರ ಪಿಕ್ಚರ್ನ ನೋಡಿಕೊಂಡು ಬೆಳೆದವರು ನಾವೆಲ್ಲ ಅರವತ್ತೆರಡರಿಂದ ಏಕೆಂದರೆ ಒಂದು ವೀರ್ಯ ಕೀಸರಿ ಆಗಿರ್ಬೋದು ಒಂದು ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು ಏಕೆಂದರೆ ಕನ್ಯಾರತ್ನ ಆಗಿರ್ಬೋದು ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡಿದ್ದು ಏಕೆಂದರೆ ಏನು ಮರೆತರೂ ಸಹಿತ ಆ ದಿವಸಗಳನ್ನು ಮರೆಯೋಕ್ಕಾಗ್ತಾ ಇಲ್ಲ ಅವರ ಜೀವನನ ನಾನು ಯಾವುದಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಶ್ರೀಗಂಧಕ್ಕೆ ಹೋಲಿಸೋಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂತಂದರೆ ಶ್ರೀಗಂಧದ ಮರ ಇಟ್ಟರು ಸುವಾಸನೆ ಬೀರುತ್ತೆ ಸುಟ್ಟರು ಸುವಾಸನೆ ಬೀರುತ್ತೆ ಅಂತಂತಂದರೆ ಮಗನಿಗೆ ಹೇಳೋಗಿರೋದು ಅಂದರೆ ಮನೆಗೆ ಯಾರೇ ಬಂದ್ರೂ ಇಲ್ಲ ಅಂತ ಕಳಿಸ್ಬೇಡ ನೀನು ಊಟ ಇದ್ರು ಒಂದು ತುತ್ತ ಹಾಕುವಂತ ಹೇಳಿ ಕಳಿಸಿದ್ರೆ ಅನ್ನೋ ಮಾತು ಕೇಳಿ ಹೃದಯ ತುಂಬಿ ಬಂತು ಹಂಗಾಗಿ ಈ ತಿಂಗಳ ಕೊನೆಯಲ್ಲಿ ನಾವು ನಾನು ನನ್ನ ಆತ್ಮೀಯ ಗೆಳೆಯ ಸುಂದರರಾಜು ರಾಜು ಮತ್ತು ಕನ್ನಡ ವೇಸತ್ತಿಯ ರಂಗಣ್ಣ ಎಲ್ಲ ಸೇರಿಕೊಂಡು ಕಲ್ಲರಳಿ ಹೂವಾಗಿ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಹೃದಯಶ್ರೀ ಕಾರ್ಯಕ್ರಮ ಈ ವನದೇವತೆಗೆ ಅಂತಂತಂದರೆ ಇದು ಸಾಮಾನ್ಯವಾದವ್ರ ಕೈಗೆ ಸಿಕ್ಕಿದ್ರೆ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ